ಮೈಸೂರಿನಲ್ಲಿ ದಸರಾ ಮಹೋತ್ಸವ ಸಿದ್ಧತೆ ಕುರಿತು ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್.ಸಿ ಮಹದೇವಪ್ಪ ಹಿರಿಯ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದರು. ಸಭೆಯಲ್ಲಿ ಜಿಲ್ಲಾಧಿಕಾರಿ ಜಿ ಲಕ್ಷ್ಮೀಕಾಂತ ರೆಡ್ಡಿ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆಎಂ ಗಾಯತ್ರಿ, ನಗರ ಪೊಲೀಸ್ ಆಯುಕ್ತ ಸೀಮಾ ಲಾಟ್ಕರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಸುದ್ದಿಗಾರರೊಂದಿಗೆ ಸಚಿವ ಎಚ್.ಸಿ ಮಹದೇವಪ್ಪ, ದಸರಾ ಮಹೋತ್ಸವವನ್ನು ಯಶಸ್ವಿಯಾಗಿ ಆಚರಿಸಲು ಕುಸ್ತಿ ಉಪಸಮಿತಿ, ಸ್ತಬ್ಧ ಉಪಸಮಿತಿ, ಸಾಂಸ್ಕೃತಿಕ ಉಪಸಮಿತಿ ಸೇರಿದಂತೆ 19 ಉಪಸಮಿತಿಗಳನ್ನು ರಚಿಸಲಾಗಿದೆ.
19 ಈಗಾಗಲೇ ರಚನೆ ಮಾಡಿದ್ದೀವಿ. ವಿವಿಧ ಜಿಲ್ಲಾ ಅಧಿಕಾರಿಗಳ ಸ್ವಾಗತ ಸಮಿತಿ, ಕ್ರೀಡಾ ಸಮಿತಿ, ಆಹಾರ ಸಮಿತಿ, ಮಹಿಳಾ ಮತ್ತು ಮಕ್ಕಳ ಸಮಿತಿ,
ನಮ್ಮ ಸಂಸ್ಕೃತಿ, ಪರಂಪರೆ, ನಾಡು, ನುಡಿ ಸೇರಿದಂತೆ ದೇಶದ ವೈವಿಧ್ಯತೆ ಹಾಗೂ ಸಂವಿಧಾನ ಆಶಯಗಳನ್ನು ಪರಿಚಯಿಸುವ ರೀತಿಯಲ್ಲಿ ಕಾರ್ಯಕ್ರಮಗಳನ್ನು, ಸ್ತಬ್ಧ ಚಿತ್ರ ಪ್ರದರ್ಶನಗಳನ್ನು ಆಯೋಜನೆ ಮಾಡಲಾಗಿದೆ ಎಂದು ಹೇಳಿದರು.
ವಸತಿ ಸಮಿತಿ, ಈ ಥರ 19 ಸಮಿತಿಗಳನ್ನು ರಚನೆ ಮಾಡಿ ಒಂದೊಂದು ಸಮಿತಿಯ ಕಾರ್ಯ
ರೈತರಿಗೆ ಅನುಕೂಲವಾಗುವಂತೆ ಉತ್ತಮ ಮಾರಾಟ ಹಾಗೂ ಮಾರುಕಟ್ಟೆ ಸಂಪರ್ಕ ಹೆಚ್ಚಿಸುವಂತೆ ಕೃಷಿ ಮೇಳಗಳನ್ನು ಆಯೋಜಿಸಲಾಗುವುದು.
ಕಳೆದ ದಸರಾ ಆದಂಥ ಅನುಭವ ಮತ್ತು ಅನುಭವಿಸಿದ ಪಾಠ, ಅದರ ಹಿನ್ನೆಲೆಯಲ್ಲಿ ಚೆನ್ನಾಗಿ ಇನ್ನೂ ಚೆನ್ನಾಗಿ ಮಾಡಬೇಕು, ಎಲ್ಲಾದರೂ ಲೋಪಗಳಾಗಿದ್ದರೆ ಸರಿ ಮಾಡಿಕೊಂಡು ಉತ್ತಮ ಕೊಡ್ತಾರೆ.
ಸಾರ್ವಜನಿಕರಿಗೆ ಯಾವುದೇ ಕುಂದುಕೊರತೆಯಾಗದಂತೆ ಮೂಲಭೂತ ಸೌಕರ್ಯಗಳನ್ನು ಪೂರೈಸುವ ಹಾಗೂ ಶುಚಿತ್ವವನ್ನು ಕಾಪಾಡುವ ಬಗ್ಗೆ ಹೆಚ್ಚಿನ ಒತ್ತು ನೀಡಲಾಗಿದೆ. ದಸರಾ ಹಬ್ಬ ಪ್ರಚಾರದ ಬಗ್ಗೆ ಹೆಚ್ಚಿನ ನಿಗಾ ವಹಿಸಿದ್ದು, ಮಹೋತ್ಸವ ಚಾಲನೆ ಕುರಿತು ಮುಖ್ಯಮಂತ್ರಿಗಳು ನಿರ್ಧಾರ ಮಾಡಲಿದ್ದಾರೆ.
ಒಟ್ಟಿನಲ್ಲಿ ದಸರಾನ ವಿಜೃಂಭಣೆಯಿಂದ ಮಾಡಬೇಕು ಅಂತ ಸರ್ಕಾರ ನಿರ್ಧಾರ ಮಾಡಿ ಮುಖ್ಯಮಂತ್ರಿಗಳು
ಈ ಬಾರಿ ದಸರಾವನ್ನು ವಿಶೇಷ ಹಾಗೂ ಅದ್ಧೂರಿಯಾಗಿ ಸಂಭ್ರಮಾಚರಣೆ ಮಾಡಲಾಗುವುದು.
ಮಾಡಿದ್ದಾರೆ. ಸಾಹೇಬ್ರು ಹೇಳಿದ್ದು ಯಥಾ ಪ್ರಕಾರ ನಡೀತದೆ.
ಈ ಕುರಿತು ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು.
ನಮ್ಮ ಲಲಿತ ಮಹಲ್ ಪ್ಯಾಲೇಸ್ಗಳು ಒಂದು ಕಾರ್ನಲ್ಲಿ ಕೊಟ್ಟರು ಯಾರು ಮಾಡಬೇಕು ಅಂತ ಅವ್ರಿಗೆ ಅವಕಾಶ ಅಲ್ಲೂ ಕೊಡಬೇಕು ಅಂತ ಹೇಳಿದ್ದೀವಿ. ಮತ್ತು ರಸ್ತೆ ಅಕ್ಕಪಕ್ಕಗಳಲ್ಲಿ ಗಿಡ ಮರಗಳು ಬೆಳ್ಕೊಂಡಿರೋದು, ಸತ್ತೆ ಸದೆ ಬೆಳ್ಕೊಂಡಿರೋದು, ಹುಲ್ಲು ಬೆಳ್ಕೊಂಡಿದ್ದೆಲ್ಲ ಕ್ಲೀನ್ ಮಾಡಿ ಅಂತ ಹೇಳಿದ್ವಿ. ಶುಚಿತ್ವಕ್ಕೆ ಹೆಚ್ಚು ಒತ್ತು ಕೊಡಬೇಕು ಅಂತ ಸೂಚನೆ ಕೊಟ್ಟಿದ್ದೀವಿ. ಸೊ ಅದನ್ನೆಲ್ಲ ಮಾಡ್ತಾರೆ. ನಮ್ಮ ಮೈಸೂರಿನ ಪರಂಪರೆ ಬಗ್ಗೆ, ಹಿರಿತನದ ಬಗ್ಗೆ ಹೋಗಲಿ ಅಂತೇಳಿ ಕಲೆಕ್ಟಿವ್ ಆಗಿ ಎಲ್ಲ ಸೇರಿ ಮಾಡಿ ಅಂತ ಹೇಳಿದ್ದೀವಿ. ಎಲ್ಲ ಅಧಿಕಾರಿಗಳು ಅವ್ರವ್ರ ಜವಾಬ್ದಾರಿನ ಮಾಡ್ತೀವಿ ಅಂತ ಹೇಳಿದ್ದಾರೆ.